ಕಲಬುರಗಿ ರಂಗಾಯಣದ ನಿರ್ದೇಶಕರಾದ ಶ್ರೀಮತಿ ಸುಜಾತ ಜಂಗಮಶೆಟ್ಟಿಯವರು 28.4.2025ರಂದು ಬಳ್ಳಾರಿಯ ಹೊಂಗಿರಣ ಸಭಾಂಗಣದಲ್ಲಿ ಕಲಾವಿದರನ್ನುದ್ದೇಶಿಸಿ ಮಾತನಾಡಿದರು. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ರಂಗಾಯಣ ಕಲಬುರಗಿ ಸಹಯೋಗದಲ್ಲಿ ಈ ಕಾರ್ಯಕ್ರಮ ನಡೆಯಿತು. ವೇದಿಕೆಯಲ್ಲಿ ಮಾನ್ಯ ಸಹಾಯಕ ನಿರ್ದೇಶಕರಾದ ಶ್ರೀ ಬಿ. ನಾಗರಾಜ ಇದ್ದರು.
ರಂಗಭೂಮಿ ಎಂಬುದು ಅವರು ಇವತ್ತು ಆ ಒಂದು ನಾಟಕ ಮಾಡೇ ಕೆಲವು ಹೊಟ್ಟೆ ತುಂಬಿಸ್ಕೊಳ್ಬೇಕು ಅಂತ ಪರಿಸ್ಥಿತಿ.
ಏಳು ಜಿಲ್ಲೆಗೂ ಸಮಾನವಾದ ಅವಕಾಶ ಕೊಡ್ಬೇಕಂತಲೇ ಈ ಸಭೆ. ಆ ಮೊದಲ ಡೇ ಒನ್ ಇಂದ ನಾ ಯಾವತ್ತು ಜವಾಬ್ದಾರಿ ತಗೊಂಡಿನಿ ಅವತ್ತೇ ಹೇಳಿದೆ ನಾನೆಲ್ಲ. ಇದು ಏಳು ಜಿಲ್ಲೆಗೆ ಸಂಬಂಧಪಟ್ಟದ್ದು, ಏಳು ಜಿಲ್ಲೆಗೂ ಸಮಾನ ಅವಕಾಶ.
ಬಳ್ಳಾರಿ ಜಿಲ್ಲೆ ಒಳಗೆ ರಂಗಾಯಣದ ಉಪಯೋಗ ಮತ್ತೆ ಅದರ ಪ್ರಯೋಜನ ಬಹಳ ಕಡಿಮೆ ಆಗಿದೆ. ಸೊ ಅದಕ್ಕೆ ನಾನು ಒಂದಿಷ್ಟು ಇಲ್ಲಿ ಮಾಡ್ಕೊಂಡಿದ್ದೇನೆ ಅಂದ್ರೆ, ಈಗ ನೀವು ಹೇಳಿದ ಪ್ರಕಾರ ರಂಗರಂಗಗಳಲ್ಲಿ ಮಾತುಕತೆ ಅಂತ ಹೇಳಿ ಅದು ಕಲಬುರಗಿ ಇರ್ತಕ್ಕಂಥವ್ರನ್ನ ಇಲ್ಲಿಂದ ಅಲ್ಲಿ ಕರೆಸಿ ಅದು PDA ಕೊಡೋ ಬದಲು ಏಕಕಾಲದಲ್ಲಿ ಇರ್ತಕ್ಕಂಥ 7 ಜಿಲ್ಲೆಗಳಲ್ಲಿ ಅದೇ ದಿನಾಂಕದ ದಿನ ಪ್ರಾರಂಭ ಮಾಡಿದಾಗ ಆಯಾ ಜಿಲ್ಲೆಗಳಲ್ಲಿ ಪರಿಚಯ ಆಗ್ತಾ ಹೋಗುತ್ತಲ್ಲ ಅಥವಾ.
ಬನ್ನಿ ಅಂತ ನಮ್ದು ಒಂದು ಚೌಕಟ್ಟಿದೆ. ಕೆಲವೊಂದು ನಾವು ಎಲ್ಲಿ ಸಹಕಾರ ಕೊಡ್ತಾರೆ, ಎಲ್ಲಿ ನಮಗೆ ಸಹಯೋಗ ಕೊಡ್ತಾರೆ, ಎಲ್ಲಿ ಕಲಾವಿದರು ನಮ್ಮ ಜೊತೆ ಕೈ ಜೋಡಿಸ್ತಾರೆ, ಅಲ್ಲಿ ನಾವು ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಎಲ್ಲವನ್ನು ನಾವು ಸರ್ಕಾರದಿಂದ ರಂಗಾಯಣದಿಂದಲೇ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ನಮಗೂ ಕೆಲವೊಂದು ರಿಸ್ಟ್ರಿಕ್ಷನ್ಸ್ ಇದಾವೆ. ಆಮೇಲೆ ಬಹಳ ಜನ ಮಂಗಳಮುಖಿಯರು ಅಪ್ರೋಚ್ ಆಗಿದ್ದಾರೆ ನಮಗೆ. ಅಪ್ರೋಚ್ ಆಗಿ ನಾವು ನಾಟಕ ಮಾಡ್ತೀವಿ, ನಮಗೂ ಮಾಡಿಸ್ರಿ ಅಂತ ಅವ್ರು ಮುಂದೆ ಬಂದಿದ್ದಾರೆ. ಅವ್ರಿಗೂ ಒಂದು ವರ್ಕ್ಶಾಪ್ ಮಾಡಿ ಒಂದು ನಾಟಕ ತಯಾರು ಮಾಡಬೇಕು ಅಂತ ಅನ್ಕೊಂಡಿದ್ವಿ. ಅವರಾಗೆ ಬಂದು ಕೇಳಿದ್ದಾರೆ ಪಾಪ ಮಂಗಳಮುಖಿಯರು, ನಾವು ಮಾಡ್ತೀವಿ ಅಂತ. ಯಾವ ರೀತಿ ಮೈಸೂರಲ್ಲಿ ಅಲ್ಲಿಯ ಒಂದು ಮರಾಠಿ ಆಗಿರ್ಬೋದು, ತೆಲುಗು ಆಗಿರ್ಬೋದು, ಅಲ್ಲಿಯ ನಾಟಕಗಳು, ನಮ್ಮ ನಾಟಕಗಳು, ಸೆಮಿನಾರ್ಗಳನ್ನ ಆಯೋಜನೆ ಮಾಡಬೇಕು ಅನ್ನುವ ಒಂದು ಆಸೆ ಕೂಡ ನನ್ನ ಹತ್ರ ಇದೆ.